ನಂಗ ಮಾರಿ ನೋಡಿ ನಗುವಲ್ಲಿ, ಸಲಿಗೆಯಿಂದ ನಮ್ಮ ಓಣಿಗೆ ಬರಬಲ್ಲಿ. ಮೊದಲಿನಂಗ ಮಾರಿ ನೋಡಿ ನಗುವಲ್ಲಿ, ಸಲಿಗೆಯಿಂದ ನಮ್ಮ ಓಣಿಗೆ ಬರಬಲ್ಲಿ. ಆದಿಗೆ ಹಚ್ಚಿದಿನಿ ಮುಳ್ಳ, ಹರಿದೊಗದಿ ಪ್ರೀತಿಯ ಕಳ್ಳ. ಆದಿಗೆ ಹಚ್ಚಿದಿನಿ ಮುಳ್ಳ, ಹರಿದೊಗದಿ ಪ್ರೀತಿಯ ಕಳ್ಳ. ಅಳ್ಳೊರದಂಗ ಮಾತಾಡಿ ಮಾಡಿದೆ ನನ್ನ ಮಳ್ಳ. ಅಳ್ಳೊರದಂಗ ಮಾತಾಡಿ ಮಾಡಿದೆ ನನ್ನ ಮಳ್ಳ. ಹಬ್ಬದ ನಾವು ಮಾಡಿ ಮಾರಿ ನೋಡಕ ಬಂದೀನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೀನ. ಹಬ್ಬದ ನಾವು ಮಾಡಿ ಮಾರಿ ನೋಡಕ ಬಂದೀನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾದೀನ. ಮೊಸರು ಬೇಕೇನ್ರಿ ಮೊಸರು? ಕೆನೆ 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 ಮೊಸರು ತಿಂದವ್ರು ನೆನೆಸ್ಬೇಕ್ರಿ ನನ್ನ ಹೆಸರು. ಒಂದು ಸಲ ನೀವೇನಾರ ನನ್ನ ಮೊಸರು ತಿಂದ್ರಿ ಅಂದ್ರ ಮೂರು ಸಲ ನನ್ನ ಕಡೆನ ಬರ್ತೀರಿ. ನಿಂದಾ ಕೊಡು ಮೊಸರು, ನಿಂದಾ ಕೊಡು ಮೊಸರು. ಬರ್ರಿ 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 ಬರ್ರಿ, ಯಾರಿಗೆ ಬೇಕ್ರಿ? ಬಡ ಬಡ ಬರ್ರಿ, ಪಟ್ ಪಟ್ ತಗೊಂಡ ಬಿಡ್ರಿ.
दुनिया से न डरने वाले,
हम प्यार करने वाले, दुनिया से न डरने वाले, दुनिया से न डरने वाले, प्यार करने वालों को जला दोगे, प्यार करने मर जाओगे, प्यार करने वालों को जला दोगे, प्यार में जिएंगे मर जाओगे.
ಬದುಕಲಿ ಹ್ಯಾಂಗ ಹೇಳ ನಿನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ ಹೊರತ. ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ನೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದಿಲ್ಲ ನೋಡ. ಬದುಕಲಿ ಹ್ಯಾಂಗ ಹೇಳ ನಿನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ ಮರತ.
ಸುಮ್ ಸುಮ್ನೆ ನಗ್ತಾಳೆ, ಏ, ಏ, ಸುಮ್ನೆ ಮಿಂಚ್ತಾಳೆ, ಏ, ಏ, ಯೌವನವೇ ಐಲೈಲು, ಹೃದಯಗಳ ಬ್ರೇಕ್ ಫೇಲು, ಆಕ್ಸಿಡೆಂಟ್ ಆಗೋಗಿದೆ. ಮತ್ತೇನ ಸೇವಂತಿ, ಈ ಏನೋ ಕೈಯಾಗ ಗಡಿಗೆ ಹಿಡ್ಕೊಂಡ್ ಏನು ಮೊಸರು ಮರಕ್ ಹೊಂಟೇನ?
ಹಾ. ಎಲ್ಲ ಕಬಡ್ಡಿ ಆಡಕ್ ಹೊಂಟಿದ್ದೆ. ಬರ್ತೇನೋ ಒಂದ್ ರೌಂಡ್ ಮಸ ಮಾರಕ್ ಬಂದಿನ್ಲೇ, ಕೊಡ್ಲೇನು ಶಾಂಪಲ್ ಸರ?
ಶಾಂಪಲ್ ಕೊಡ್ತನಂತ ಹೇಳಿ ಡಿಂಪಲ್ ಹೊಡಿಬೇಡ ಹುಡುಗಿ.
ಯಾರು?
ಹಂಗ ಮುಚ್ಕೊಂಡ್ ನಿತ್ರ ಏನಾತ, ತಗದ್ ತೋರ್ಸಲ ಒಂದಿಟ್ಟ.
ಯಾಕ ತಿಂಡೆ ನಿಂದ? ಹ್ಞೂ ಹೋಗಿ ಅಂತ ನೋಡವ. ಅಲ್ಲ, ಮುಚ್ಕೊಂಡ್ ನಿಂತಿಯಲ್ ತಗದ್ ತೋರ್ಸಂದವ. ಹಗರಿಲ್ಲ ಮತ್ ಇವನು. ಲೇ ಏನ್ಲ ಅದ ಬೆಚ್ಚೋದು?
ಅದ ಮೊಸರಿನ ಗಡಿ ಮ್ಯಾಗಿನ ವಸ್ತ್ರ ತೆಗದ್ ತೋರ್ಸನ್ಯ.
ಸಿ ಕಳ್ಳ ವಸ್ತ್ರ ಅಂದ್ಯಾ ನೀ?
ಈ ಕಳ್ಳ
ಬೇರೆ ತಿಳ್ಕೊಂಡಿದ್ದಾಳ ವಸ್ತ್ರ. ಹಾ ತಗದಿನ್ ನೋಡು, ಪವರ್ ಇದ್ರ ವ್ಯಾಪಾರ ಮಾಡು.
ವ್ಯಾಪಾರ ಮಾಡಾಕ ಬಂದನ ಹುಡುಗಿ, ಒಮ್ಮೆ ಕೊಟ್ಟು ನೋಡಿ ನಿನ್ನ ಮೊಸರಿನ ಗಡಿಗಿ.
ತಗೋಲ್ಲ, ನೀ ವ್ಯಾಪಾರ ಮಾಡಿದ್ರ ಹಾಕ್ತೀನಿ ನಿನ್ನ ಕೈ ಬೆಳ್ಳಿ ಕಡಗ.
ಛೇ ಛೇ ಛೇ, what Ching Ching smell.
ಯಾಕಂತೆ ಅದು
ಏನು ಕೆಟ್ಟ ಹೊಲಸು ನಾರಾಕತ್ತತ್ರಿ ಇದು ಮೊಸರಿನ ಗಡಿಗಿ. ಒಳಗ್ ಕೈ ಹಾಕಿ ತೊಳೆದೇ ಇಲ್ಲ ಒಮ್ಮೆರೆ ಗಡಿಗಿ ಇಟ್ಟ್ಯಾಕ ಹೊಲಸು ನಾರಾಕತ್ತತಿ.
ಏನ?
ಒಮ್ಮೆ ನನ್ನ ಕೈಯಾಗ ಕೊಟ್ಟು ನೋಡ ಗಡಿಗಿ ಗೊತ್ತಾಕತ್ತೆ.
ಏನ್ಲ ಅದು ತಿಕ್ಕುದು?
ಅದಾನ ನಿನ್ನ ಮೊಸರಿನ ಗಡಿಗಿ ಹಾಕಿ ಕಳಕ್ ಕೈ ಹಾಕಿ ತಿಕ್ಕಿಲ್ಲ ಅನ್ನಳ.
ಯಪ್ಪ ಹಾ ನೀ ತಿಕ್ಕುದು ಬೇಡ, ಹಾಕಿ ನೆಕ್ಕುದು ಬೇಡ, ವ್ಯಾಪಾರ ಮಾಡ್ತಿಲ್ಲ ಅದನ್ನ ಹೇಳು.
ಹ್ಞೂ ನಾ ಹುಡುಗಿ, ನಾ ಯಾಕೆ ವ್ಯಾಪಾರ ಲೇಟ್ ಮಾಡಲಿ, ಹೇಳಿಬಿಡ್ ನಿನ್ನ ರೇಟ್.
ಎದು ರೇಟ್ಲಿ? ನನ್ನ ರೇಟ ಕೇಳಿದ್ರ ತಗೊಂಡು ಬಡಿತ ನಮ್ಮಪ್ಪ ಬೂಟ.
ಏ ಹುಡುಗಿ, ಎಟ್ ಸಿಟ್ಟಕ್ಕಿಲ್ಲ, ಅಪಾರ್ಥ ಮಾಡ್ಕೋಬೇಡ ಹುಡುಗಿ.
ಹಾ
ನಾ ಕೇಳಿದ್ದ ಮೊಸರಿನ ರೇಟ್
ಮೊಸರಿಂದ ಅಂದ್ಯಾನು ಕಳ್ಳ. ಅರ್ಧ ಕೆಜಿಗೆ 60 ರೂಪಾಯಿ ಆಕೈತಿ ನೋಡ್, ತೆಗಿ ನೀ 100 ನೋಟು.
ಕೊಡ್ತನ್ ತಡಿಯ ಹುಡುಗಿ, ನಾ ವ್ಯಾಪಾರ ಮಾಡೋದು ಲೇಟ್, ಹೇಳಿಬಿಡ ನಿನ್ನ ಮೊಸರಿನ ರೇಟ್.
ಹಾ ಅದ 60 ರೂಪಾಯಿ.
ನಾ ಮತ್ತ ನೋಟ್ ಇಲ್ಲಿ ಕೊಡಂಗಿಲ್ಲ, ಮತ್ತ
ಮತ್ತೆ ಮತ್ತೆ ಎಲ್ಲಿ ಕೊಡವ?
ನಾ ಕಂಟಿ ಮರಿ ಕರ್ಕೊಂಡು ಹೋಗಿ ಕೊಡವ.
ಮುಲ್ಲ ಅಲ್ಲೇ ಕೊಡವಲೆ.
ಹಲ್ಯಾಕತ್ ಕೇಳ್ತಿಲ್ಲ ಹುಡುಗಿ, ಇಲ್ಲಿ ನಿಂತು ಕೇಳಿದ್ರೆ ಏನಾತು? ನಾ ಹಿಂಗಾಶೆ ಬರ್ತನ ಕಂಟಿ ಮರಿಗೆ, ನೀ ಪಟ್ನ ಬಂದು ಎಬ್ಬಿಸ್ಕೊಟ್ಟು ಬಿಡ್ಲ.
ಹಾ ಎಬಿಸ್ ಕೊಟ್ಬಿಲ್ಲ ಲೇ. ಕಂಟಾಗ ಏನ್ ಕೊಡ್ತೀವೋ ಅಂಟಿ ಅಂತವನ, ಇಲ್ಲೇ ಕೊಡ.
ಏನತ್ ಕೇಳ್ತಿಲ್ಲ ಹುಡುಗಿ, ಅದ ಮೊಸರಿನ ಗಡಿಗೆ.
ಹಾ ಹಾ ಅದೇನಿದ್ರು ಇದ ಜಾಗದಾಗ ಕೊಡು, ಇಲ್ಲಂದ್ರ ನಮಗ್ ನಡೆಯಂಗಿಲ್ಲ ದೋಸ್ತ.
ಏ ಹೇ, ನಾ ಏನ್ ಜಾಗ ಖಾಲಿ ಮಾಡೋದಿಲ್ಲ.
ಇದ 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 ಜಾಗದಾಗ ಕೊಡಬೇಕು ನೀ.
ಹಾ ತಗೊಂಬೇಡ 500 ನೋಟ್.
ಎಲ್ಲೈತಿ? ಫೋನ್ ಪೇ ಮಾಡು.
ಮಾಡ್ದ
ಕೊಟ್ಟು ನೋಡಲ್ಲ, ಹಿಡ್ಕೊ ನೀ ಊಟ ಅಂತೇಳಿ. ಏನು ಕಂಜೂಸ್ರ ಅದಿರಲಿ ಅಪ್ಪ. ಒಂದಿನ 500 ಬ್ಯಾಡ್ಲಿ, 10 ರೂಪಾಯಿ ಕೊಡ್ಲಿ ಸಾಕು. ಮುಂಜಾನೆ ನಮ್ಮ ಶಬೀರ್ ಮಾಮಗ ಒಂದು ಬೆಲ್ಲದ ಚಾರು ಕುಡಿಸ್ತೀನಿ, ಕೊಡು ಒಂದು 10 ರೂಪಾಯಿ.
ಕುಡ್ಸಾಕ್ತೇಳ ಫೋನ್ ಪೇ.
ಬರೇ ಪುಗಸೆಟ್ಟಿ ಬರ್ಸಾವ ಬರೀ ಯಾವುದಿಲ್ಲ. ಮಾಮ 500 ಕೊಡ್ತೀನಿ ಅಂದಿಲ್ಲ, ಹೊಳ್ಳಿ ನಾನು ನಿನಗೆ ಚಿಲ್ರ ಕೊಡಾಕರ ಚಿಲ್ರ ಇಲ್ಲಲ್ಲ, ಏನು ಮಾಡಿ
ಬ್ಯಾಡಳ ಹುಡುಗಿ, ನೀನೇ ಇಟ್ಕೋ, ನಿನ್ ಖರ್ಚಿಗೆ ಆಗ್ತಾವ.
ನಿನ್ನ ನೋಡ್ ಯಪ್ಪ, ನಿನ್ನ ಮನಸ್ಸು ಇಂಥದೈತಂತ ನಂಗೆ ಗೊತ್ತಿರ್ಲಿಲ್ಲಪ್ಪ ಯಪ್ಪ. ನಿನ್ನ ನೋಡಿದ್ರ ನಿನ್ನ ನೋಡಿದ್ರ ನಿಂದು ನೋಡಿದ್ರ ಹಂಗಂಗ ಆಕತ್ತೆ,
ಹೇಳ ಮುಂದೆ. ನಿನ್ ನಾನು ನೋಡಿದ್ರೆ ಯಾರ್ಯಾರಿಗೆ ಹೆಂಗ ಹೆಂಗೋ ಏನೇನು ಎಲ್ಲೆಲ್ಲೆಲ್ಲ ಆಕತ್ತೆ, ಮತ್ ನಿನಗೆ ಹೆಂಗಾಕತ್ತಿ?
ಕೈ ಹಿಡ್ಕೊಂಡು ಕುಣಿಯಂಗ ಆಕೈತಿ ಅಂದೆ.
ಬಾಲ ಹಂಗದ್ರ.
ಏ ಡಿಂಗರ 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 ಡಿಂಗ ಡಿಂಗರ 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 ಡಿಂಗ ಡಿಂಗರ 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 ಡಿಂಗ ಡಿಂಗಿ ಚಕ್ಕ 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 ಏ ಹೇ. ಆ ಏ ಗೌರಿ ಮಗವು ಚಂದ್ರನಂತೆ, ಗೌರಿ ಮಗವು ನಿಮಿಯಂತೆ, ನನ್ನ ಬಂಗಾರಿ ಸಿಂಗಾರಿ ಗೌರಿ ಮಾತೆ ಮುತ್ತಂತೆ, ಮಾತೆ ಮುತ್ತಂತೆ.
ಗೌರಿ ಮಗವು ಚಂದ್ರನಂತೆ, ಗೌರಿ ನಗವು ನಿಮೆಂತೆ, ನನ್ನ ಬಂಗಾರಿ ಸಿಂಗಾರಿ ಗೌರಿಯ ಮಾತೆ ಮುತ್ತಂತೆ, ಮಾತೆ ಮುತ್ತಂತೆ. ಜಿಂಕೆ ಮರೆಯೋ ಮುತ್ತು ಗಿಳಿಯೋ ಒಲಿದು ಬಂದ ಪ್ರೇಮ ಸಿರಿಯೋ, ಮೇಲೆ ಬಾನಿಂದ ನನಗಾಗಿ ಜಾರಿದ ಮಿನುಗುವ ತಾರೆಯೋ, ಮಿನುಗುವ ತಾರೆಯೋ. ಹೊಲದಲ್ಲಿ ಓಡುವಾಗ ಕಾಲ್ಗಚ್ಚೆಯೋ ತಂದ, ನೀರೆಂದು ಚಿಮ್ಮೋದಾದ ಕಿವಿಗಂದ ಚಂದ. ಹೊಲದಲ್ಲಿ ಓಡುವಾಗ ಕಾಲ್ಗಚ್ಚೆಯೋ ತಂದ, ನೀರೆಂದು ಚಿಮ್ಮೋದಾದ ಕಿವಿಗಂದ ಚಂದ. ಅವಳ ಕೈ ಸೋಕಿ ಒಣ್ಣಾಯ್ತು ಪೈರು, ಅವಳ ತುಟಿ ಸೋಕಿ ಸಿಹಿಯಾಯ್ತು ನೀರು. ಅವಳ ಕೈ ಸೋಕಿ ಒಣ್ಣಾಯ್ತು ಪೈರು, ಅವಳ ತುಟಿ ಸಿಹಿಯಾಯ್ತು ನೀರು. ಮುದ್ದು ಗೌರಿ ಬಿಟ್ಟೆ ಹಾರಾಡಿದೆ ಅವಳ ಆಟ ನೋಡಿತು, ಹಕ್ಕಿ ಬೆರಗಾಗುತ್ತಾ ಅವಳ ಮಾತು ಕೇಳಿತು. ದೂರ ಮಾವಿನ ಮರದಲ್ಲಿ ಕೋಗಿಲೆ ಮೌನವಾದಾಳಿತು, ಮೌನವಾದಾಳಿತು. ಲಾ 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 ಲಾ.
ಅಪ್ಪಿ, ನಿಮ್ಮ ಮೊಸರು ಹೆಂಗೋ ಯಾವ?
ಮೊಸರ ಇಲ್ಲೇ ನಮ್ಮ ಮಲ್ಲಪ್ಪನ ಅಂಗಡಿ ಐತ್ಲೆ, ಬರ್ಗ್ನ ಹೋಗಿ ಒಂದು ಪ್ಲಾಸ್ಟಿಕ್ ಚೀಲ ತಗೊಂಡ್ಬರ್ತನಲ್ಲ.
ಹಾ, ಹಿಂಗಾಶು.
ಹೋಗಿ ಬರ್ಗ್ನ ಬಂದ್ಬಿಡ್ತಾನ.
ಹೋಗ್, ನೀ ಹಿಂಗೋಗ.
ಅಯ್ಯ ಅಯ್ಯ ಅಯ್ಯಯ್ಯ, ನನ್ ಗಡಿಗೆ ಹೊಡಿತು.
ಅಯ್ಯೋ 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 ಅಯ್ಯೋ, ಮುರಿತ್ರೋ ನನ್ನ ಕಮ್ಮಂತ ಸೈಕಲ್ ಹಾರ್ಯ ಮುರಿತ್ರೋ.
ಏ ಪಿಗನಾಸಿ, ಏನ್ ಬಿರ್ಸೈತ್ಲ ನಿನ್ನ ಆರಿ, ನಿನ್ನ ಆರಿ ಬರ್ತಕ್ಕ ಗಡಿಗೆ ಹೊಡೆದು ಹೋತು ಸಾರಿ.
ಏ ಏ ಬೇವರ್ಸಿ, ಕಣ್ಣಾಗ ಏನು ಖಾರಪುಡಿ ಹಾಕೊಂಡು ಏನ ಕಾಸಿ ಯಾಕಾಡ್ ನೋಡ್ಕೋತ ಬರಾಕತಿ?
ಲೇ, ನಾನ್ಯಾಕ ಕಣ್ಣ ಕಾರ್ಪುಡಿ ಹಾಕೋಲೆ, ಕಾರವಾರ ಕರಿ ಮೀನಿನಂತವನ. ನೀನ ಬಂದ್ ಬೇಕಂತ ಅದು ನಂಗ.
ಏ ಹುಡುಗಿ, ನಾ ಏನು ಬೇಕಂತ ಅದಿಲ್ಲ ನೋಡ. ನನ್ನ ಸೈಕಲ್ ಮೇಲೆ ನಾ ಶಂಬೋರ್ ಕಟ್ಟದಾಗ ಬೌವತ್ ಬರಾಕತ್ತಿದ್ನೆ. ಆ ಕಾಡಿಂದ ಸುಂಟ್ರಗಾಳಿ ಬೀಸಿ ದಟ್ಟ ತಡ ನನ್ನ ಕಣ್ಣ ಕಸರಿ ಎಲ್ಲಿಂದ ಬಂದು ಬಿತ್ತು, ನಿನಗೆ ಹಾದು ಬಿದ್ದು ನೋಡ ಹುಡುಗಿ.
ನೀ ಬಿದ್ದಿದ್ದು ನನ್ ಮುಂದೆ ಯಾಕೆ ಹೋತಿ ನಿಂದಿರೋಲಕ? ಇಲ್ಲಿ ನೋಡಿ, ಇಲ್ಲ ನೀ ಬಂದ ಆದದಕ್ಕೂ ನನ್ನ ಸೊಂಟ ಸಡ್ಲಾಗೈತಿ.
ಈ ಎಲ್ಲಾಗೈತೆ ಹುಡುಗಿ ನಿನ್ನ ನೋವು? ಏನು ಮ್ಯಾಲಾಗೈತೋ, ಏನು ಕೆಳಗಾಗೈತೋ, ಏನು ನಟ್ಟ ನಡಬಾರ್ಕಾಗೈತೋ?
ಮ್ಯಾಲೂ ಇಲ್ಲ ಕೆಳಗೂ ಇಲ್ಲ, ನಟ್ ನಡಬರಕ ಚ್ವಾಟ್ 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 ಅನ್ನಕತ್ತೈತಿ.
ಅಲ್ಲಲ್ಲೇ ಹುಡುಗಿ, ಚೊಟ್ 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 ಅಂತ ಹೊಡೆದ್ರೆ ಯಾಕೆ ಚಿಂತೆ ಮಾಡ್ತಿ? ನನ್ನಂತೆ ಕೈತಿ ಬಿಳಿ ಮಲಾಮ, ಅದನ್ನ ಹಚ್ಚಿ ಗಸ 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 ತಿಕ್ಕಿನಿ ಅಂದ್ರೆ ಅಕ್ಕೈತ್ ನೋಡ ನಿನಗೆ ಆರಾಮ.
ಲೇ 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 ಲೇ, ನನ್ನೇನು ಹರಾಮ್ ಮಾಡ್ತೀವ? ಹರಾಮ್ ಕೋರ್ ನನ್ನ ಮಗನ.
ಹಾ
ಇಲ್ಲಿ ನೋಡಿಲ್ಲ ಸಲ, ನನ್ನ ಡಿಕ್ಕಿ ಹೊಡ್ದಿ, ನನ್ನ ಗಡ್ಗಿ ಹೊಡ್ದಿ, ಮೊಸರೆಲ್ಲ ಚೆಲ್ಲಿ ರೊಕ್ಕತ.
ಹ್ಞೂ. ಏ ಹುಡುಗಿ, ಮೊಸರು ಮಾರಾಕ್ ಬಂದಿದ್ದೇನ ನಾನು ಬುಲ್ಬುಲ್ಲ?
ಹಾ, ಮೊಸರು ಮಾರಾಕ್ ಬಂದಿನೋ ನನ್ನ ರಜಾ ಹುಲಿ. ರೊಕ್ಕತ
ಏ ಹುಡುಗಿ, ನೀ ಮೊಸರು ತರ್ಬೇಕಾದ್ರೆ ಎದ್ರ ಮೊಸರು ತಂದಿ?
ರೊಕ್ಕತ. ಎದ್ರದಂದ್ರ ನಮ್ಮ ಆಕಳದಲೇ.
ಏ ಹುಡುಗಿ, ನಿಮ್ಮ ಮಕ್ಳು ಬಸರಾಗ್ಬೇಕಾದ್ರೆ ಯಾರು ಊರಿಗೆ ಬಸರಾಗೈತಿ?
ಇದು ಬೇಕಾ ನೀ?
ಅಲ್ಲಿದ್ದದ ಹಿಂಗೈತಿ.
ಅದು ಯಾರಿಗೆ ಬಸರಾಗಿತ್ತಂದ್ರೆ ಏನು ಹೇಳ್ಬೇಕು ಮರ್ರಿ?
ಯಾರ ಹೋರಿಗೆ ಬಸರಾಗೈತಿ?
ಯಾರಿಗಾಗಿತ್ತು? ಯಾವ ಊರಿಗೆ ಬಸರಾಗಿ ಮೊನ್ನೆ? ಹಾ,
ಹೇಳ.
ಎಲ್ಲಿ ಹೋಗಿತ್ತು ಮೊನ್ನೆ? ಕಿನಾಲ್ ದಂಡ್ಯಾಗ ಹೋಗಿತ್ತ?
ಹಾ,
ಅಲ್ಲಿ ಏನಾರಾಗಿ? ಅಲ್ಲಲ್ಲ, ಹಳ್ಳ ದಂಡೆ ಅಲ್ಲೂ ಅಲ್ಲ.
ದೇಸಾರ್ ಕಬ್ಬಿನ ಪಡೆದಾಗ ಮುಗೀತ
ಹಾ, ಅಲ್ಲಿ. ಐ, ಗೊತ್ತಾತ ಗೊತ್ತಾತ.
ಗೊತ್ತಾತು? ಮತ್ತೆ ಹೇಳ.
ಲೇ ಲೇ, ನೀನು ಹೋರಿಗೆ ಬಸರಾಗಿತ್ಲೇ?
ಏ ಹುಡುಗಿ, ಪೈಲ ನಾನು ಹೋರಿ ಬಿಟ್ಟದ ರೊಕ್ಕ ಕೊಡ.
ತಿಂಡೇನ ಮಗನ?
ಏ ಹಸಿನ ಭಾಳ ಐತಿ.
ನಾ ಏನಾರ ಬಿಡು ಅಂತ ಹೇಳಿದ್ದೆ ನೀನು?
ನಾ ಏನಾರ ನಿನ್ನ ಆಕಳಿಗೆ ಬಾ ಅಂತ ಹೇಳಿದ್ದೇನ?
ನೀನು ರೇ
ಅಲ್ಲಲ್ಲೇ ಹುಡುಗಿ, ನಿನ್ನ ಆಕಳು ಬಂದು ಬಸರ ಆದ್ರೆ ನಾನು ಹೋರಿ ತ್ರಾಸ ಏನೈತಿ?
ನಾ ಹೇಳೋದು ಕೇಳೀಗ.
ಹಾ ಹೇಳ.
ಹೋರಿಗೂ ಬೇಕಾಗಿತ್ತ, ಆಕಳಕ್ಕೂ ಬೇಕಾಗಿತ್ತು.
ಹಾ ಹೌದು.
ಅವು ಎರಡು ಕೂಡ್ಯಾವು, ಅದು ಬಸರಾಗೈತಿ.
ಹಾ ಕೂಡ್ಯಾವು.
ಅದಕ್ಕೆ ನಾ ಏನು ಮಾಡ್ಲಿ? ನಾ ರೊಕ್ಕ ಕೊಡುದು ನೋಡ್ಲಿ.
ಏ ನಾ ಬಿಡಂಗಿಲ್ಲ ನೋಡ ಹುಡುಗಿ.
ಏ ಕೊಡಂಗಿಲ್ಲ ನೋಡ್ಲೇನ?
ಏ ನಾ ಬಿಡಂಗಿಲ್ಲ.
ಏ ಕೊಡ್ ನೋಡ್ಲೇನ?
ಏ ನಾ ಬಿಡಂಗಿಲ್ಲ ನೋಡ.
ಏ ಕೊಡ್ಲೇ ನಾನು?
ಏ ನಾ ಬಿಡಂಗಿಲ್ಲ.
ಕೊಡ್ಲೆ, ಕೊಡ್ಲೆ.
ಬಿಡು ಸಂಜೆ, ಬಿಡು ಸಂಜೆ, ಹೇಳ್ತೀನಿ ಬಿಡಿ.
ಅಲ್ಲೋ ಮಂಜ, ಏನ್ ನಡೆಸಲಿ ಪಾಪ ಹುಡುಗಿ ಜೋಡಿ ಜಗಳ?
ಗಿಚ್ಚಗಿಲಿ ಎಬ್ಸಿದ್ದವ.
ನಾ ಏನ ತೆಗ್ದಿಲ್ಲ ನೋಡಪ್ಪ ದೋಸ್ತ, ಈಕಿ ಗುಡ್ಡ
ಹಾ, ಬಾಣ್ಲೆ
ಯಾವ ಇಲ್ಲಿ ಕುಸ್ತಿ ಮುಸ್ತಿ ಹಿಡ್ದೇವಿ, ಏನ್ ನಡೆಸಿ ಅಂತಾನೆ.
ಜಗಳ.
ಏನ್ ಇಡ್ತೀರಿ ಕುಸ್ತಿ?
ಇನ್ನೊಂದಿಟ್ಟು ತಡ ಮಾಡಿ ಬರ್ಬೇಕಲ್ಲ ಗುರ್ತಕತ್ತ, ಇನ್ನೊಂದಿಟ್ಟು ತಡ ಮಾಡ್ಬೇಕಲ್ಲ ಗುರ್ತಕೈತಿ ಏನು ನಡ್ದತ್ತ ಅನ್ನೋದು.
ಏನಾತು?
ಅಲ್ಲಲೇ ಮಂಜ, ನಾ ಏನು ತೆಗ್ದಿಲ್ಲ ನೋಡ್ಲಿ ಈಕಿ ಗೂಡಿ ಜಗಳ. ಆಕೆ ತೆಗ್ದಾಳಪ್ಪ ನಾನು ಗೂಡಿ ಜಗಳ. ನಾ ನನ್ನ ಸೈಕಲ್ ಮೇಲೆ ಬಹುವತ್ತು ಶಂಬೋರ್ ಕಟ್ಟದಾಗ ಬರಾಕತ್ತಿದ್ನೆ.
ಹಾ
ಆ ಕಾಡಿಂದ ಏನು ಮಲ್ಲಾಪನ ಹೋಟೆಲ್ನ ಸುಂಟ್ರಗಳು ಬೀಸ್ಲ, ನನ್ನ ಕಣ್ಣ ಕಸರು ಬಿದ್ದದ್ದು ಅಷ್ಟ ತಡ ಬಂದು ಈಕಿಗೆ ಹಾದ ಈಕಿ ಮೊಸರಿನ ಗಡಿಗೆ ಹೊಡಿತ್ ನೋಡು.
ಹಾ,
ಗಾತ ಬಾಳತಲು ಖಲಾಸ್.
ಮೊಸರು ಗಡಿಗೆ ಬೆತ್ತ ನಂದು 500 ನೋಟ್ನು ಹೋತ, ಮೊಸರು ಗಡಿಗಿನೂ ಹೋತ. ಏ ಹುಡುಗಿ, ಮೊದಲು ತಂದು ಕೊಡಾನಿ ಪಾಟ್ನ ನನ್ನ ಮೊಸರಿನ ಗಡಿಗೆ.
ಎಲ್ಲೇನ್ ಕೊಡ್ಲಿ ಮೊಸರು, ಕೆಳಗ್ ಬಿದ್ದಾಗೈತಿ ಕಸರು. ಲೇ ಮಂಜ, ನನ್ನ ಮೊಸರಿನ ರೊಕ್ಕ ಕೊಡ್ಲೆ.
ಹೇಳ, ನಾನು ಹೋರಿ ರೊಕ್ಕ ಕೊಡು,
ಲೇ ನನ್ನ ಮೊಸರಿನ ರೊಕ್ಕ ಕೊಡ್ಲೆ.
ನನ್ನ ಹೋರಿ ರೊಕ್ಕ ಕೊಡು.
ಲೇ ನನ್ನ ಮೊಸರಿನ ಕೊಡ್ಲೆ ನೀನು.
ಏ ನಾನು ಹೋರಿ ಬಸರು ಮಾಡಿದಕ್ಕ ನೀನು ಮೊಸರು ಬಂದತಿ ಮಾತು ರೊಕ್ಕ ಕೇಳ್ತಿಲ್ಲ. ನಿಮ್ಮ ಆಕಳ್ದ ತಪ್ಪು ತಿಳ್ಕೊಬೇಡ್ರಿ, ಒಂದಿಟ್ಟು ಟಂಗ್ ಸ್ಲಿಪ್ ಆಕೈತಿ ಕಾಮನ್.
ಏ ಏ ಸೇವಂತಿ, ಮೊದಲು ನನ್ನ ಮೊಸರಿನ ಗಡಿಗೆ ತಂದು ಕೊಡ್ನಿ ಪೈಲ.
ಮನುಷ್ಯ ಅಂದ್ಮೇಲೆ ತಟ್ಟು ಬಟ್ಟು ಸಮ ಇರೋದಿಲ್ಲ.
ಏನ್ ಮಾಡ್ಲಾನ ಇವ ನೋಡಿದ್ರ ಊರಿ ರೊಕ್ಕ ಕೇಳ್ತಾನ, ನೀನ್ ನೋಡಿದ್ರ ಮೊಸರಿನ ರೊಕ್ಕ ಕೇಳ್ತಿ. ಶಿವ ಶಿವ, ನನಗಿಂತ ಕಠಿಣ ಪರಿಸ್ಥಿತಿ ಬರಬಾರ್ದಾಗಿತ್ತೆ.
ಸಿದ್ಧಾರೂಢ, ಇದಕ್ಕೆ ಒಂದ ಒಂದು ಸೊಲ್ಯೂಷನ್, ಇಬ್ಬರು ಕೂಡ ಗಿಚ್ಚೆನ್ನುವಾಗ ಒಂದು ಕುಣಿದು ಬಿಡೋಣ.
ಅಂದ್ರ ರೊಕ್ಕ ಮುಗಿತನ?
ಏ ಮಣ್ಣನ ಮಾಡಿಬಿಡ್ತೀವಿ ನಾವು, ಸೊಸೈಟಿಯಾಗ ಫುಲ್ ಲೋಡ್ ಐತಿ.
ಇಷ್ಟು ಮೊದಲ ಹೇಳಿದ್ರ ಆಕಿತ್ತ, ನಾ ಯಾಕೆ ಮನಸ್ಸಿಗೆ ತಾಪ ಮಾಡ್ಬೇಕು?
ಮೊದಲ ಹೇಳಿದ್ರೆ ಇವ್ರು ಯಾಕೆ ಇಟ್ಟ ತಗೊಂಡಿರ್ತಿದ್ರಿ, ಅದು ಹಾಕ್ಯದ.
ಕರೆ ಕಂಬಳಿ ಕರಿ ಕಂಬಳಿ ಬುಡಕನಿಯಾಸ, ಕರಿ ಕಂಬಳಿ ಬುಡಕನಿಯಾಸ, ಮಾಡೋಣ ಟೈಮ ಪಾಸ. ಕರಿಗಡಬ ಕೊಡುತ್ತೇನ ನೀ ಬಾರ ಸೌಕಾಸ.
ಅಡಿ ಅಡಿಯೋ ಐ ಪಾಸ ಐತಿ ಹುಬ್ಬಳ್ಳಿ ಸಾಸ.
ಏ ಬಳ್ಳಿ ಏ ಬಳ್ಳಿ ಸುಳ್ಳೆಯಾಕ ನೀ ಬಿರುಸ,
ನನ್ನ ಸರಸ.
ನನ್ನ ಹರಸ. ಕರಿ ಕಂಬಳಿ ಬುಡಕನಿಯಾಸ, ಮಾಡೋಣ ಟೈಮ ಪಾಸ.
ಮಲ್ಲಿ ಮಲ್ಲಿ ಬಾರಲಗ್ ಮಾಡಿ ಮಗ್ಗಲಕ.
ಯಾರು ಇಲ್ಲ ಬಾರೋ ಏ ಬಸ್ಯ ಇತ್ತಲಕ.
ಎದ್ದ ಬರ್ತಿ ಏಳನಿ ನಮ್ಮ ತಾಟಕ.
ಹೊತ್ತು ಹೊತ್ತು ನೋಡಿ ತುಡುಗಿಲೆ ಬರಬೇಕ.
ವರವಾ ಏನೆನ ಮಾತು ನನ್ನ ತಲೆಯ ಕೆಡಿಸಿದಿ. ಕೂಡಿಯಾಸನ ಮರ ಕಲಕೋಡಿ ಬಂದೈತಿ.
ಹಂಗಾದರ ನಾ ತಯ್ಯಾರ. ಆ, ಬಂಗಾರಿ ಸಿಂಗಾರಿ ವಯ್ಯಾರ ಮಾವ ಏನಂತಿ?
ಹಿಡಿತಂತಿ.
ಏ ಬಿಡುತ್ತಿ.
ಲಾ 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 ಲಾ.
ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲೆ ಮ್ಯಾಲ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲೆ ಮ್ಯಾಲ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಲ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಲ. ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಹೆಣ್ಣು ಹೆಣ್ಣಾಗಿ ಬಾಳ. ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಹೆಣ್ಣು ಹೆಣ್ಣಾಗಿ ಬಾಳ. ಬೆನ್ನತ್ತಿ ಕೆಸವ್ರ ಬಾಳ ಕೆಟ್ಟಾಗ ಬೆಡವ್ವ ಹಾಳ. ಬೆನ್ನತ್ತಿ ಕೆಸವ್ರ ಬಾಳ ಕೆಟ್ಟಾಗ ಬೆಡವ್ವ ಹಾಳ. ಹೆಣ್ಣಿನ ಬಾಳು ಹಣ್ಣಿನ ಹೋಳ, ಹೆಣ್ಣಿನ ಬಾಳು ಹಣ್ಣಿನ ಹೋಳ. ತಿಳ್ಕೊಂಡ ಬಾಳವ್ವ ಸರಳ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲೆ ಮ್ಯಾಲ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲೆ ಮ್ಯಾಲ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಲ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಲ. ಛೇ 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 ಛೇ, ಸಾಕ್ ಸಾಕಾಗಿ ಹೋಗೈತ್ರಿಪ್ಪ ನನ್ನ ಮಗಳ ಕಾಲಾಗ, ಸಾಕ್ ಸಾಕಾಗಿ ಹೋಗೈತಿ. ಅಲ್ರಿ, ಒಂದ್ ಮುಂಜಾನೆ ಪಿಸರು ಬಾಯಿಲೆ ಮೊಸರು ಮಾರಕ್ ಹೋಗೈತ್ರಿ ನನ್ನ ಮಗಳ.
ಮೊದಲ ಬಂದ್ ಐತೈತಿದ್ದು ಎಲ್ಲಿ ನಮ್ಮ ಹೋಟೆಲ್ ಮಲ್ಲಪ್ಪ ಮಾವನ್ ಸಂಧ್ಯಾಗ ಹೋಗ್ಯಾಳು, ಏನ್ ನಮ್ಮ ಆಲಗೂರ್ ಮೇಸ್ರಿ ಮಾವನ್ ಸಂಧ್ಯಾಗ ಹೋಗ್ಯಾಳು, ಏನ್ ನಮ್ಮ ಹೋಟೆಲ್ ವಿಜಯನ್ ಸಂಧ್ಯಾಗ ಹೋಗ್ಯಾಳು, ಏನ್ ಮ್ಯಾಲ ನಮ್ಮ ಮುರ್ಗ್ಯಾಬ್ ಶೆಟ್ಟಿ ಸಂಧ್ಯಾಗ ಹೋಗ್ಯಾಳು, ಒಂದು ತಿಳಿದಂಗ ಆಗೈತ್ರಿಪ್ಪ ನನಗ. ಅಲ್ಲೇ ಏನು ಅಲ್ಲಿ ನೋಡಿದ್ರ ಸೈಕಲ್ ಬಿದ್ದೈತೆ, ಇಲ್ಲಿ ನೋಡಿದ್ರ ಗಡಿಗೆ ಬಿದ್ದೈತೆ. ಈ ಗಡಿಗೆ ನೋಡಿದ್ರ ನನ್ನ ಮಗಳ ಗತಿನ ಕಾಣ್ತೈತೆ. ಲೇ ಲೇ, ಯಾರ್ಯಾರು ಲೇ ನೀವು ಮಂಗ್ಯನ ಮಕ್ಕಳೇ, ಇಲ್ಲೇ ನೋಡಿರ್ಲೇ ಆಟ.
ನಾವೇನ ಹುಡಿಲ್ ಬರ್ರಿ ಆಟ, ನಿಮ್ಮ ಮಗಳಿಗೆ ಕಲ್ಸಾಕ್ ಬಂದಿದ್ವು ಪ್ರೇಮದ ಪಾಠ.
ಏ ಮಂಗ್ಯನ ಮಕ್ಕಳೇ, ನನ್ನ ಮಗಳಿಗೆ ಕಲ್ಸಿರ ಪ್ರೇಮ ಪಾಠ ಕಾಲಾನು ಕೈಯಾಗ ತಗೊಂಡು ಬಡಿತೀನಲ್ಲೇ ಬೂಟ. ಲೇ ಯವ್ವ ಮಂಗ್ಯನ ಮಗಳ, ನೀ ಯಾಕೆ ಮಾಡಿದಿವ ಮನೆಗೆ ಬರೋದು ಲೇಟಾ?
ಯಪ್ಪ, ನಾನು ಮೊಸರು ಮಾರ್ಕೊಂಡು ಬರಾಕತ್ತಿದ್ನ್ಯಾ.
ಹಾ ಹಾ.
ಬರಾಕತ್ತಿದ್ನ್ಯಾ.
ಹಾ, ಮುಂದಿಂದ ಪೂಚ.
ಅತ ಬರಾಕತ್ತಿದ್ನ್ಯಾ.
ಹೇಳು ನಿನ್ನ ಅವನ ಏಸಾಕತ್ತೈತೆ.
ಇವ್ರ ಅದಾರಲ್ಲ.
ಹೌದಾರ.
ಇವ್ರ ಅದಾರಲ್ಲ.
ಅದಾರ, ಇಲ್ಲೇ ನಿಂತಾರ ಮಂಗ್ಯಾನ ಮಕ್ಳು.
ಅಷ್ಟ.
ಅಷ್ಟ ಅಲ್ಲೋ ನಿನ್ನವನ, ಇವರು ಇಲ್ಲೇ ನಿಂತಾರ ಎಡಕ ಬಲಕ ದೇವಿನ ಗತೆ. ಮುಂದಿಂದ ಹೇಳ ಸಾಟ್ನ.
ಯಪ್ಪ, ನಾನು ಮೊಸರು ಮಾರ್ಕೊಂಡು ಬರಾಕತ್ತಿದ್ನ್ಯಪ್ಪ.
ಹಾ ಹಾ.
ಅಷ್ಟಾಗೈತಲ್ಲ. ಕೂಗಿ ಕರೆದ್ರಪ್ಪ ನನ್ನ ಹೆಸರು ಇವ್ರು.
ಕರೆದ್ರ ನಿನ್ನ? ಆ ಲಾ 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 ಲಾ, ಯಾಕಲ್ಲೇ ಮಂಗ್ಯನ ಮಕ್ಕಳೇ, ನನ್ನ ಮಗಳನ್ನ ಯಾಕೆ ಕರೆದ್ರೆ? ಏನ್ ಮಾಡಾಕ ಕರೆದ್ರೆ? ಸಾಟ್ನ ಹೇಳ್ತಿರೋ ಏನ್ ತಗೊಂಡು?
ರೀ ರೀ ಮಾವಾರ, ನಿಮ್ಮ ಮಗಳನ್ನ ಯಾಕೆ ಕರ್ದಿವತ್ ಮಾಡ್ರಿ? ಮೊಸರು ವ್ಯಾಪಾರ ಮಾಡಾಕ ಕರ್ದೇವ್ರಿ ಮಾವಾರ, ಮೊಸರು ವ್ಯಾಪಾರ ಮಾಡಾಕ.
ಹಾ, ಹೌದೇನುವಾ ತಂಗಿ? ಈ ಮಂಗ್ಯನ ಮಕ್ಕಳೇನು ಮೊಸರು ವ್ಯಾಪಾರ ಮಾಡಾಕ ಕರೆದಾರು, ಏನ ಕಬಡ್ಡಿ ಆಡಾಕ ಕರೆದಾರು?
ಏ ಯಾ.
ಸಾಟ್ನ ಹೇಳ ನನಗ. ಹಂಗಾದ್ರ ಗಡಿಗೆ ಯಾಕೆ ಹೊಡೆದು ಬಿದ್ದೈತೆ ಅಲ್ಲಿ?
ಮುಚ್ಚಲೆ ಬಾಯ್ನ. ಕಬಡ್ಡಿ ಏನ್ ಆಡ್ತಾರೋ ನಿಮ್ಮ ಮೌನ. ಯಪ್ಪ, ನಾನು ಸುಮ್ಮ ಮೊಸರು ಮಾರ್ಕೊಂತ ಹೊಂಟಿದ್ನಲ್ಲ.
ಹಾ ಹಾ ಹಾ.
ಇವೇನ್ ಹೆಸರು ಕರ ಒದರಿ ಕರದ್ನಲ್ಲ ಸೇವಂತಿ ಅಂತಂದು.
ಹಾ ಹಾ.
ಹೊಳ್ಳಿ ನೋಡಾಕತ್ತಿದ್ನ್ಯಾ ಯಾರವ್ರು ಅಂತೇಳಿ.
ಹಾ.
ಹಿಂದ ಒಂದ್ ದೊಡ್ಡ ಕಲ್ಲು ಐತಿಯಪ್ಪ.
ಓಹೋ.
ಹೊಳ್ಳಿ ನೋಡಿದ್ರಾಗ ಕಾಲ್ ಹಿಂದ ಹಿಡಿದ್ರಾಗ ಆ ಕಾಲಿಗೆ ಗಡಿ ಬಿದ್ದು ಬಿಟ್ನಿಯಪ್ಪ.
ತೋ ಇವನವನ.
ಗಡಿಗೆ ಹೊಡೆದ ಮೊಸರೆಲ್ಲ ಚೊಲ್ಲ ಬಿಟ್ಟೈತಿ. ಕರನ ಹೇಳ್ತೀನಿ ಅಪ್ಪ, ನೀನ್ ಸ್ಟೆಪ್ನಿ ಇಟ್ಕೊಂಡಿಯಲ್ಲ, ಅಕ್ಕಿ ಮೇಲೆ ಹಾನಿ ಮಾಡಿ ನಾ ಒಟ್ಟ ಸುಳ್ಳು ಮಾತಾಡುದು.
ಪಿಕ್ಚರ್. ಹಾ. ಏ ನಿನ್ನ ಅವನ.
ಒಟ್ಟ ನಾ ಅಪ್ಪ ಹುಟ್ಟಿದ ಮಾತಟ್ಟ ಮಾತಾಡೋದು.
ನೀ ಅಪ್ಪ ಹುಟ್ಟಿದ ಮಾತಟ್ಟ ಮಾತಾಡ. ಆ ಸ್ಟೆಪ್ನಿ ಮ್ಯಾಗ ಯಾಕೋ ನಿನ್ನ ಅವನ ಕಣ್ಣ? ನೋಡ್, ನಾಲ್ಕು ಒಪ್ಪತ್ತು ಬಾಳ್ಬೇಕತ್ತೀವಿ, ಮೊದಲ ಎಲ್ಲ ಒಣಗಾಕತ್ತಾವ.
ಏನ ಕುಣಿಯಾಗಿಟ್ಟು ಕುಣ್ಕೊಂತ ಬರ್ಲಿ, ವಯಸ್ಸು ಬಂದ ಮಗಳದ ಮದುವೆ ಮಾಡಿದ್ಬಿಡಕ್ಕೆ ಸಬಾಯಿ ಸ್ಟೆಪ್ನಿ ಹೊಂಟಲ್ಲಿ.
ನಿನ್ನ ಅವನ್ ನೀನು ಜೋಡ ಮಾಡ್ಕೊಂಡಿಲ್ಲ, ಮತ್ತೆ ಇನ್ನೇನು ಹೇಳೋದೈತಿ ಅಲ್ವಾ ತಂಗಿ? ಬಾಳ ದಿವಸದಿಂದ ಜೋಪಾನ ಮಾಡ್ಕೊಂಡ್ ಬಂದಿಯವ್ವ ನಿನ್ನ ಗಡಿಗಿ. ಈ ಮಂಗ್ಯ ಅಡ್ಸಿ ಮಕ್ಕಳ ಮಕ ನೋಡಾಕ ಹೋಗಿ ಯಾಕೆ ಹೊಡ್ಕೊಂಡಿವ ನಿನ್ನ ಗಡಿಗಿ? ತಂಗಿ, ಬೆಟ್ಟು ಬಿಡಿ ಮಕ್ಕಳು ಉಸಾಬರಿ ಸಡ್ಲ್ ಬಿಟ್ರ ಈ ಮಕ್ಕಳ ಮನೆಗೆ ಬರುವಂಕ ಅಂತಾರ.
ಓ ಕಾನಟ್ ಪೀಸ್ ಅವ್ರೇ, ನಿಮ್ಮ ಮನ್ಯಾಗ ಏನಾಯ್ತಂತೇಳಿ ಬರೋನು ಅವ ಒಂದೆರಡು ಒಡಕ್ ಡಬರಿಲ್ಲ, ನಾವ್ ಯಾಕೆ ಬರಾಕೋನು? ನಿನ್ ಮಗಳು ಬಿದ್ದಿದ್ಲ ನೆಲಕ್ಕ, ನಾ ಎಬ್ಸಾಕತ್ ಬಂದಿದ್ನು ಯಜ್ಜ.
ಹಾ, ಯಾಜ್ಜ ತಗದ ನಾವು ಸಣ್ಣ ಕಾಲಾದಿ ಮಗ. ಯಾಜ್ಜ ಆತ ಯಾಜ್ಜ ಯಾಜ್ಜ ಅಂದ್ರ ಹಾಕ್ತಾನ ಮಗನ ಹೆಗಲ ಮ್ಯಾಗ ನಾಲ್ಕು ಗಜ್ಜ.
ಯಪ್ಪ, ತೆಗಿ ತೆಗಿ, ನೀನು ಮೂರನೇ ಕಣ್ಣು ತೆಗಿ.
ನಾ ಏ ಮೂರನೇ ಕಣ್ಣು ನನ್ನ ಮಗಳು ಹೇಳಾಕ್ತಾಳ ತಗಿಲೆ.
ತೆಗಿಲೇ.
ಯಾವ ನೀ ಕಣ್ಣು ಮುಚ್ಕೋ ಬೇಡ ಯಾವ ನಿಮ್ಮ ಅವ್ರು ಭಸ್ಮ ಹಾಕಿರ್ ಸುಟ್ಟು ಮಾತ.
ಯಾಕ್ರಲೇ ತಿಂಡಿ ಏನ್ರಲಿ?
ತಿಂಡಿ ಏನರ್ಲೆ ನಿಮ್ಮದ?
ನಮ್ಮ ಅಪ್ಪಗೆ ಯಾಕಲೇ ಅಜ್ಜ ಅಂತೀರಿ?
ಹಾ.
ನಮ್ಮಪ್ಪ ಅಂದ್ರೆ ಯಾರು ಅಂತ ತಿಳಿದ್ರಿ?
ಯಾರ?
ಡಾಕ್ಟರ್ ರಾಜ್ಕುಮಾರ್.
ನೀ ಏನು ಮತ್ತ?
ಆಕಿ ಸ್ಟೆಪ್ನಿ ಅದಲ್ಲ.
ಪಾರ್ವತಿ.
ಕಲ್ಲವ್ವ.
ಪಾರವ್ ಪಾರವ್.
ಆಕಿ ಆಕಿ ಪಾರ್ವತಿ ಇದ್ದಂಗ.
ಹೌದು, ನೀನು.
ಅಣಬ್ಯಾಡೋ ನಿನ್ನ ಅವನು ಅಣಬ್ಯಾಡ.
ಹೋಗ್ಬೇಡ ನಿಮ್ಮ ಮೌನ ಮುದಿಯ, ಹೋಗ್ಬೇಡ.
ನಿನ್ನ ಅವನ್ನ ಏನ್ ಇಟ್ಟು ಅನ್ನಕತ್ತಿಲ್ಲ, ನೆತ್ ಲಾಭ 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 ಹೋಗಂದ್ರಲ್ಲ ಹೋಗಾವ ಅಂದ್ರ ಅಲ್ಲಿಗೆ ಹೋಗಾವ.
ನೀ ಲಾಭ ಲಾಭ ಹೊಯ್ಕೊಂಡ ನೀ ಅಲ್ಲಿ ಮುಗಿಸ್ಕೊಂಬಾ. ನಾ ನನಗೆ ಇಬ್ರು ಮಾಮಾರದಾರ, ಇವ್ರ ಜೊತೆ ನಾ ಮಾಡ್ತೀನಿ ಡ್ಯಾನ್ಸ್.
ಹಾ ತಂಗಿ, ಬಾಳೊತ್ತನ ಈ ಮಂಗ್ಯಾನ ಮಕ್ಕಳ ಜೋಡಿ ನಿಲ್ಲಕ್ ಹೋಗ್ಬೇಡ, ಸಟ್ ನಮ್ಮ ಮನೆ ಕಡೆ ನಡಿಯವ.
ಓ ಅಣ್ಣ. ಆಯ್ತಾಳಪ್ಪ, ನಾ ಬರ್ತೀನಿ, ಹೋಗ್ನಿ.
ಆಯ್ತು.
ಆಯ್ತ, ನಿಮ್ಮ ನಗತೇನೆ ನೋಡಿ.
ಏ ಹುಡುಗಿ, ನಿಮ್ಮ ಅಪ್ಪ ಮಾಡ್ಲಾ ಪಾರ್ವತಿ ಗುಡು ಮಜಾ, ನೀ ಇಲ್ಲಿ ನಮಗ ಹುರುಪ್ ಮಾಡಿದ್ರೆ ಹೆಂಗ?
ಹಾ, ಆಯ್ತಲ್ಲ.
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಕದೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಲಾ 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 ಲಾ.